ನಾವೆಲ್ಲ ಸಣ್ಣವರಿದ್ದಾಗ ಈ ಸಮ್ಮರ್ ಹಾಲಿಡೇಸ್ ಬಂತು ಅಂದ್ರೆ ಸಾಕು, ನಮ್ಮ ಪಪ್ಪ ನಮ್ಮನ್ನೆಲ್ಲ ಕರ್ಕೊಂಡು ನದಿಗೆ ಹೋಗ್ತಿದ್ರು ಸ್ವಿಮ್ಮಿಂಗ್ ಕಲಿಯೋಣ ಅಂತ ಹೇಳಿ. ಅವಾಗೆಲ್ಲ ಈ ಸ್ವಿಮ್ಮಿಂಗ್ ಟ್ಯೂಬ್ ಅದಿರಲಿಲ್ಲ, ನೀರಿನ ಕ್ಯಾನ್ ಇರ್ತಿದ್ವಲ್ಲ ಖಾಲಿವು, ಅದನ್ನೇ ಎರಡೆರಡು ಸೇರಿಸಿ ಹಗ್ಗ ಕಟ್ಟಿ ತೊಗೊಂಡು ಹೋಗ್ತಿದ್ವಿ ಸ್ವಿಮ್ಮಿಂಗ್ ಕಲಿಯೋಕ್ಕಂತ ಹೇಳಿ. ನದಿಗೆ ಹೋಗೋ ಮಟ್ಟ ಹಾರಾಡ್ಕೊಂಡೇ ಹೋಗ್ತಿದ್ವಿ. ಬಟ್ ನದಿ ಹತ್ರ ಹೋದ ಕೂಡಲೇ ನಾವಲ್ಲೇ ನೀವಲ್ಲೇ ಅಂತಿದ್ವಿ ನೀರಿಗೆ ಇಳಿಯೋಕೆ. ನೀರು ತಣ್ಣಗಿರ್ತಾವಲ್ಲ, ಹಾಗಾಗಿ ಇಳಿಯೋಕ್ಕೆ ಹೆದರಿಕೆ ಆಗ್ತಿತ್ತು. ಬಟ್ ಹಿಂದಿಂದ ದೂಕ್ ಬಿಡ್ತಿದ್ರು ಪಾಪ ಒಬ್ಬೊಬ್ಬರನ್ನೇ. ನೀರಿಗೆ ಇಳಿದ್ಮೇಲೆ ಮನೆಗೆ ಬರಾಕ್ ಒಲ್ಲೆ ಅಂತಿದ್ವಿ, ಅಷ್ಟು ಹಾರಾಡ್ತಿದ್ವಿ. ನೆನ್ಸ್ಕೊಂಡ್ರೆ ಈಗೂ ಒಂಥರ ಖುಷಿ ಆಗ್ತೈತಿ ಅವೆಲ್ಲ ಮೆಮೊರೀಸ್ನ. ನಾನು ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗೂ ಹಾಗೆ ಭಾಳ ಹೆದರಿಕೆ ಆಗ್ತಿತ್ತು, ಧ್ವನಿಯೆಲ್ಲ ನಡುಗ್ತಿತ್ತು, ಹೆಂಗಿರುತ್ತೋ ಏನೋ ರೆಸ್ಪಾನ್ಸ್, ಯಾರು ಏನು ಅಂತಾರೋ ಏನೋ ಅಂತ ಹೇಳಿ. ಬಟ್ ಇವಾಗ ನಿಮ್ಮೆಲ್ಲರ ಸಪೋರ್ಟ್ ನೋಡಿ ನನ್ನೊಳಗೂ ಒಂದು ಕಾನ್ಫಿಡೆನ್ಸ್ ಬಂದೈತಿ ಅಂತಲೇ ಹೇಳ್ಬೋದು.